ಎಷ್ಟು ಅಪ್ಪಟವಾಗಿ ನಮ್ಮ ಕನ್ನಡ ಜನಪದ ಹಾಡುಗಳು ನಮ್ಮ ಕನ್ನಡ ಮಣ್ಣಿಗೆ ಹತ್ರ ಆಗೋ ಹಾಡುಗಳಿಗೆ ಡ್ಯಾನ್ಸ್ ಮಾಡಿದ್ರು. ಅಲ್ಲೆಲ್ಲ ಒಂದೇ ತರ, Johnny Johnny yes papa, eating sugar no papa. ಇಲ್ಲ ಅಂದ್ರೆ ಈ ಗಾಳಿ ಲೈಟಿಗೆ ಹುಳ ಬಂದಾಗ ಮೈ ಒಳಗ್ ಹೋದ್ರೆ ಕೆಲವರು ಎಗರ್ತಾರಲ್ಲ, ಹಾಗೆ ಎಗರ್ಕೊಂಡು ಡ್ಯಾನ್ಸ್ಗಳು. ಆ ಮಕ್ಕಳನ್ನ ತಯಾರಿ ಮಾಡಿದ ಟೀಚರ್ಸ್ಗೆ ಒಂದು ಗೌರವದ ಚಪ್ಪಾಳೆ ಕೊಡ್ಲೇಬೇಕಪ್ಪ, ಅದ್ಭುತವಾಗಿತ್ತು. ಈ ಮಣ್ಣಿಗಂತ ತಾಕತ್ತಿದೆ. ಯಾಕೆಂದ್ರೆ ಇಷ್ಟು ಪ್ರತಿಭಾವಂತರು. ನಾನು ಒಂದ್ ಸಣ್ಣ ಗ್ರಾಮದಲ್ಲಿ ಒಂದ್ ಶಾಲೆ, ನನಗೆ ಚಂದ್ರಶೇಖರ್ ಅವರು ನನಗೆ ಫೋನ್ ಮಾಡಿ, ಮೇಡಮ್ ನೀವು ಬರ್ಬೇಕು, ನಮ್ಮ ಶಾಲೆಗೆ 150 ವರ್ಷ ಆಗಿದೆ ಅಂತ ಹೇಳಿದ್ರು. ನನಗ್ ನಂಬಕ್ಕೆ ಆಗ್ಲಿಲ್ಲ. ಮಕ್ಕಳ ಹಲೋ, ನನಗೂ ನಿಮ್ಗೂ ಒಂದ್ ಅಗ್ರಿಮೆಂಟ್ ಓಕೆನಾ? ಖುಷಿ ಆದ್ರೆ ನಗ್ಬೋದು, ಚಪ್ಪಾಳೆ ತಟ್ಬೋದು, ಮಧ್ಯ ಗಲಾಟೆ ಮಾಡ್ಬಾರ್ದು, ಸರಿನಾ? ನನ್ನ ಮಾತು ಕೇಳಿಸ್ತಾ ಇದೆಯಾ? ನಿಜವಾಗ್ಲೂ ಕೇಳಿಸ್ತಾ ಇದೆಯಾ? ನಾ ಕಾಣಿಸ್ತಾ ಇದೀನಾ? ಕಾಲ್ ನೋಯ್ತವೆ, ಆದ್ರೆ ಕೆಳಕ್ ಕೂರಲ್ಲ. ಸ್ಟೈಲು ಸ್ಟೈಲ್ ಅಲ್ಲ, ನಾವು ಬಿಲ್ಡಿಂಗ್ ಕಲರ್ಫುಲ್, ಪಿಲ್ಲರ್ಗಳು ವೀಕು ನಮ್ಮವು. ನಾವು ಕೆಳಕ್ ಕೂತ್ರೆ ಎಬ್ಸಕ್ ಇಬ್ರು ಬರ್ಬೇಕು ನಮ್ಮನ್ನ ಮೇಲೆ, ಅದಕ್ಕೆ ಕೆಳಕ್ ಕೂರಕ್ ಆಗಲ್ಲ. ನೀವು ಪುಣ್ಯಾತ್ಮರು ಇಲ್ಲಿ ಕೆಳಗಡೆ ಕೂತು ಕಾರ್ಯಕ್ರಮ ನೋಡ್ತಿದ್ದೀರಾ ಅಂದ್ರೆ ಮಣ್ಣಿನ ಜೊತೆ ನಿಮ್ಗಿರೋ ಬಾಂಧವ್ಯ ತೋರಿಸುತ್ತೀರಿ. ಯಾರು ಈ ಮಣ್ಣಿನ ಜೊತೆಗೆ ಬಾಂಧವ್ಯ ಇಟ್ಕೋತಾರಲ್ಲ ಅವ್ರಿಗೆ ಮಾತ್ರ ಆ ಸಂಸ್ಕಾರ ಸಾಧ್ಯ. ಇಲ್ಲಿ ಹಾರ್ಮೋನಿಯಂ ಎಲ್ಲ ನೋಡಿ ಖುಷಿ ಆಯ್ತು. ನಾವೆಲ್ಲ ಬಾಲ್ಯದಲ್ಲಿ ನಾಟಕ ನೋಡ್ಕೊಂಡ್ ಬೆಳೆದವ್ರು. ಈಗಿನ ಮಕ್ಳಿಗೆ ನಾಟಕ ಗೊತ್ತಿಲ್ಲ. ಪುಣ್ಯಾತ್ಗಿದ್ದೀರಿ, ಇಷ್ಟೊಂದು ಹೆಣ್ಮಕ್ಳು ಬರ್ತೀರಾ ಅನ್ಕೊಂಡಿರ್ಲಿಲ್ಲ. ಆಮೇಲೆ ಗೊತ್ತಾಯ್ತು ಭಾನುವಾರ ಅಲ್ವಾ, ಯಾವ್ದು ಸೀರಿಯಲ್ ಇಲ್ಲ, ಅದಕ್ಕೆ ಬಂದಿದ್ದೀರಾ. ಯಾಕೆ ಅಂದ್ರೆ ಸೀರಿಯಲ್ ಬಿಟ್ಟು ಹೆಣ್ಮಕ್ಳುಗಳು ಆಚೆ ಬರಲ್ಲ ಇವಾಗ, ಅಲ್ವಾ? ಪುಟ್ಟಕ್ಕನ ಮಕ್ಕಳು, ಮೊಮ್ಮಕ್ಕಳು, ಅವ್ರ ಅಜ್ಜಿ, ಅವ್ರ ತಾತ, ಆ ಗಂಡ ಬಂದು ಬೇಡ್ಕಂತಿರ್ತಾನೆ, ನನ್ಗಂತೂ ತನ್ನ ಹಾಕಿ ಅಂತ. ಇವಳು ಪುರ್ಸತ್ತಿರಲ್ಲ, ಇರ್ರಿ ಇರ್ರಿ ಅಂತ. ಎಲ್ರೂ ಬಂದಿದ್ದೀರಾ. ಅತ್ಯಂತ ಸಂಭ್ರಮದ ಕ್ಷಣಗಳು. ಸರ್ ಎಕ್ಕೋ ಬೇಡ ಸರ್, ನನ್ನ ವಾಯ್ಸೇ ಎಕ್ಕೋ ಇದೆ, ಎಕ್ಕೋ ಕೊಡ್ಬೇಡಿ ಪ್ಲೀಸ್. ಈ ಸಂಭ್ರಮದ ಕ್ಷಣದಲ್ಲಿ ದೂರದ ಬೆಂಗಳೂರಿನಿಂದ ನಿಮ್ಮನ್ನ ನೋಡೋಕೆ, ನಗ್ಸೋಕೆ ನಾನ್ ಬಂದಿದ್ದೀನಿ. ನನಗೆ ಈ ಸೆಟಪ್ ನೋಡಿದ ತಕ್ಷಣ ಜ್ಞಾಪಕ ಬಂದಿದ್ದು, ಅವತ್ತಿನ ಕಾಲದಲ್ಲಿ ಹಳ್ಳಿಲಿ ಟಿವಿ ಗಿವಿ ಸಿನಿಮಾಗಳಿಲ್ಲದಾಗ ನಾಟಕ ಮಾಡೋರು. ನಾಟಕ ಅಂದ್ರೆ ಹಿಂಗೆ ಜನ ಸೇರ್ತಾ ಇದ್ದಿದ್ದು. ಏನು ಖುಷಿ ಅಂದ್ರೆ. ಆದ್ರೆ ಅವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಹೆಂಗಸರು ಪಾತ್ರ ಮಾಡಕ್ ಸಿಕ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ತೆಳ್ಳು ಬೆಳ್ಳಗಿರೋನ್ನ ಹುಡುಕಿ ಗಡ್ಡ ಮೀಸೆ ಬೋಳ್ಸಿ ಅವನಿಗೆ ಹೆಂಗ್ಸ್ ಪಾತ್ರ ಮಾಡಿಸ್ಬಿಡೋರು, ಟೋಫನ್ ಗಿಫನ್ ಹಾಕ್ಸೋರು. ಅವನ.
ನಾಟಕ 15 ದಿನ ಆದ್ರೂ ಸೀರೆ ಬಿಚ್ಚುತ್ತಾ ಇರ್ಲಿಲ್ಲ. ಈ ಹುಡುಗರು ಪಡ್ಡೆ ಹುಡುಗರೇ ಚೆನ್ನಾಗಿದ್ಯಾ ಬಿಡೋ ಒಂಥರ ಚೆನ್ನಾಗಿದ್ಯಾ. ಊರು ಗೌಡ್ರು ಸ್ಪಾನ್ಸರ್ ಮಾಡ್ಬೇಕು ಸೀನ್ರಿಗಳನ್ನ. ಹೋಗಿ ಕೇಳಿದ್ರು, ಗೌಡ್ರೆ ಸೀನ್ರಿ ಕೊಡ್ಸಿ. ಅದೇನು ಗಂಡ ಐಕ್ಳಿಗೆ ಸೀರೆ ಉಡಿಸ್ತೀರಾ, ಮಜಾ ಬರಕ್ಕಿಲ್ಲ ಅಂದ್ರು. ಹೆಣ್ಮಕ್ಳ ಕೈಲೇ ಪಾರ್ಟ್ ಮಾಡಿಸಿ ಅಂದ್ರು ಗೌಡ್ರು ರಸಿಕರು. ಆಗಲ್ಲ, ನಮ್ಮೂರ್ ಹೆಣ್ಮಕ್ಳು ಕೇಳಕ್ ಹೋದ್ರೆ ಕೆರ ತಗೊಂಡ್ ಹೊಡಿತಾರೆ ಅಂದ್ರು. ಸಿಟಿಯಿಂದ ಕರ್ಸಿ ಅಂದ್ರು. ಅವಾಗ ಅಯ್ಯೋ ಸಿಟಿ ಹೆಣ್ಮಕ್ಳು ತುಂಬಾ ದುಡ್ಡು ಕೇಳ್ತಾರೆ, ಕೊಡೋಣ ಕರ್ಸ್ರು ಅಂದ್ರು. ಸ್ಪಾನ್ಸರ್ ಅಲ್ಲಿ ಸಿಕ್ಕಿದ್ರು. ಸಿಟಿಯಿಂದ 18ರ ಅದ್ಭುತವಾದ ತರುಣಿ ಬಂದ್ಲು. ಎಷ್ಟು ಸುಂದರವಾಗಿದ್ಲು ಅಂದ್ರೆ ಆ ವಯಸ್ಸೇ ಹಾಗೆ. 18ರಲ್ಲಿ ಹೊಂದಿಯೂ ಅಪ್ಸರೆ ಹಾಗೆ ಕಾಣಿಸ್ತಿರುತ್ತಂತೆ. ಇನ್ ಇವಳು ನೋಡಕ್ ತುಂಬಾ ಚೆನ್ನಾಗಿದ್ಲು. ಗೌಡ್ರು ನೋಡಿದ್ರು ಖುಷಿ ಆಗ್ಬಿಟ್ರು. ಲೋ, ನಾಟಕದಲ್ಲಿ ರಾಜನ್ ಪಾರ್ಟ್ ನಂಗೆ ಇರ್ಲಿ ಕಣ್ರು, ಇಲ್ಲ ಅನ್ನಂಗಿಲ್ಲ, ಯಾಕೆಂದ್ರೆ ಕಾಸು ಕೊಡೋದು ಆವಯ್ಯನ್ನೇ. ಹೂ ಅಂದ್ರು. ರಾಜನ ವೇಷ ಹಾಕಿ ಸಿಂಹಾಸನದ ಮೇಲೆ ಗೌಡ್ರು ಕೂತ್ರು. ಆ ಹುಡುಗಿದ್ದು ರಾಣಿ ಪಾತ್ರ. ಯಾರೋ ಅದ್ಭುತವಾಗಿ ಮೇಕಪ್ ಮಾಡ್ದ, ಕಿರೀಟ ಇಟ್ಟ, ಇನ್ನೂ ಚೆನ್ನಾಗ್ ಕಾಣ್ಲಿ ಅಂತ ಕಿರೀಟಕ್ಕೊಂದು ಬಲ್ಬ್ ಹಾಕ್ದ. ರಾಣಿ ಬಳ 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 ಹೊಳಿತ ಸ್ಟೇಜಿಗೆ ಎಂಟ್ರಿ ಕೊಟ್ಲು. ಗೌಡ್ರಿಗೆ ತಡಿಯಕ್ಕಾಗ್ಲಿಲ್ಲ. ಆ ಪ್ರಿಯ ಅಂತ ಹಿಂಗ್ ಕೈ ಹಾಕಿದ್ರು. ಅವನು ಬಲ್ಬ್ ಹಾಕಿದ್ನೆಲ್ಲ ಹಿಂದ್ಗಡೆ ಒಂದ್ ವೈರ್ ಇಳಿ ಬಿಟ್ಟಿದ್ದ. ಗೌಡ್ರು ಹೈ ಟೆನ್ಷನ್ ವೈರ್ ಹಿಡ್ಕೊಂಡ್ಬಿಟ್ರು ಹುಡುಗಿ ಹಿಡಿಯೋ ಟೆನ್ಷನ್ ಅಲ್ಲಿ. ಇಂಥ ಪೇಚಿನ ಪ್ರಸಂಗಗಳೆಲ್ಲ ನಾಟಕ ಮಾಡುವಾಗ ನಡೆಯೋದು. ಸಿನಿಮಾದಲ್ಲಿ ಸೀರಿಯಲ್ ಅಲ್ಲಿ ಎಡಿಟ್ ಆಗಿ ಕಟ್ ಆಗಿ ಪೇಸ್ಟ್ ಆಗಿ ಬರೋದು. ನಿಜವಾದ ಕಲಾವಿದ್ರು ನಮ್ ರಂಗಭೂಮಿ ಕಲಾವಿದ್ರು ಅಲ್ವೇನ್ರಿ? ಅವ್ರಿಗೊಂದ್ ಚಪ್ಪಾಳೆ ತಟ್ಟಬೇಕಲ್ವಾ? ಯಾಕೆಂದ್ರೆ ಇವತ್ತಿಗೂ ರಂಗಭೂಮಿ ಕಲಾವಿದ್ರನ್ನ ಅಥವಾ ಬೇರೆ ಕಲಾವಿದ್ರನ್ನ ಉಳಿಸಿದವರು ಉತ್ತರ ಕರ್ನಾಟಕದ ಜನ. ಯಾವತ್ತೂ ಕೂಡ ಕಲಾವಿದ್ರನ್ನ ಕೈ ಹಿಡಿದು ನಡೆಸಿದವರು ನೀವು ಉತ್ತರ ಕರ್ನಾಟಕದ ಜನ. ಹಾಗಾಗಿ ಇದು ನೆನಪಾಯ್ತು. ನೀವ್ ಎಂಜಾಯ್ ಮಾಡಿದ್ದಕ್ಕೆ ಇನ್ನೊಂದು ಪ್ರಸಂಗ ಸರ್, ಒಂಚೂರು ಇದು ಕಡಿಮೆ ಮಾಡಿ, ಬಹಳ ಆಯ್ತಲ್ಲ. ನೀವ್ ಎಂಜಾಯ್ ಮಾಡಿದ್ದಕ್ಕೆ ಇನ್ನೊಂದು ಪ್ರಸಂಗ ಹೇಳ್ತೀನಿ. ಹಳ್ಳಿಯಲ್ಲಿ ನಾಟಕದ ಪಾಠ ಮಾಡೋದು ಅಂದ್ರೆ ಪಡ್ಡೆ ಹುಡುಗರಿಗೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದಷ್ಟು ಖುಷಿ. ದಿನಾ ಬಂದು ಹಾರ್ಮೋನಿಯಂ ಮೇಷ್ಟ್ರನ್ ಕೇಳೋನೊಬ್ಬ, ಮೇಷ್ಟ್ರೇ ನಂಗೊಂದ್ ಪಾರ್ಟ್ ಕೊಡ್ರಿ ಅನ್ನೋ. ಚೆನ್ನಾಗಿದ್ದ 6 ಅಡಿ ಉದ್ದ 2 ಅಡಿ ಆಗಲ್ಲ, ಚೆನ್ನಾಗಿದ್ಯಾ ಕಣೋ, ಆದ್ರೆ ಬೀಡಿ ಸೇದೋ ಅಭ್ಯಾಸ, ನಿನ್ ಕೈ ಪಾಠ ಮಾಡ್ಸಕ್ ಆಗಲ್ಲ ಅಂದ್ರು. ಅವಾಗೆಲ್ಲ ಪೌರಾಣಿಕ ನಾಟಕ. ಒಂದು ತಿಂಗಳು ನಾಟಕ ಮಾಡಿದ್ರೆ ಹೆಂಡ ಕುಡಿಯಂಗಿಲ್ಲ, ಬೀಡಿ ಸಿಗರೇಟ್ ಸೇದಂಗಿಲ್ಲ, ಇನ್ಯಾವ ಕೆಟ್ಟ ಚಟಗಳನ್ನು ಮಾಡೋಂಗಿರ್ಲಿಲ್ಲ. ಪಾತ್ರಕ್ಕೆ ಗೌರವ ಅದು. ಮೇಷ್ಟ್ರೆ ಈಗ ಪಾಯಿಂಟ್ ಕೊಡ್ತೀರಾ ಹೇಳಿ ಎಂದ. ಅವನು ಹುಟ್ಟುವಾಗ್ಲೇನೆ ಹಚ್ಕೊಂಡು ಬಾ ಅಂದ್ರೆ ಕಚ್ಕೊಂಡು ಬರ್ತಿದ್ ಗಿರಾಕಿ ಬೀಡಿನ. ಸೊ ಇಲ್ಲ ಕೊಡ್ತೀವಿ ಅಂದ್ರು. ಬೀಡಿ ಬಿಟ್ಬಿಟ್ಟ ಅಭ್ಯಾಸ. ಭೀಮನ ಪಾತ್ರ ರೆಡಿಯಾದ. ಒಂದು ತಿಂಗಳು ಪ್ರಾಕ್ಟೀಸ್ ಮಾಡ್ದ. ನಾಟಕದ ದಿನ ಹಳ್ಳಿ ಜನ ಹಿಂಗೆ ಬಂದು ಕೂತಿದ್ರು. ಅವನ ಹೆಂಡತಿ ಬಂದು ಮುಂದೆ ಕೂತಿದ್ಲು. ಇವನು ಒಳಗಡೆ ಗ್ರೀನ್ ರೂಮ್ ಅಂದ್ರೆ ಸಿಟಿಲಿ ಇದ್ದಂಗಿಲ್ಲ, ಕರ್ಟನ್ ಹಿಂದ್ಗಡೆ ರೆಡಿ ಆಗ್ತಾ ಇದ್ದ. ಆ ಕಿತ್ತೋಗಿರೋ ಕರ್ಟನ್ ಕೆಳಗೆ ಅವ್ನ ಫ್ರೆಂಡ್ ಒಬ್ಬ ನುಗ್ದ. ಏನು ಬಡ್ಡಿ ಆಯ್ತಾ, ಒರಿಜಿನಲ್ ಭೀಮ ಕಂಡಂಗೆ ಕಾಣ್ತೆ ಕಂಡ್ಲ ಅಂದ ಅವನು. ಇವನಿಗೆ ಅವನು ಹೊಗಳಿಕೆ ಕೇಳಿಸ್ಲಿಲ್ಲ. ಒಂದು ತಿಂಗಳಾಗಿದ್ದಲ್ವ, ಕೈಯಲ್ಲಿ ಇದ್ದಿದ್ ಬೀಡಿ ನೋಡ್ಬಿಟ್ಟ. ಮೇಷ್ಟ್ರು ಎಲ್ಲಿದ್ದಾರೆ ನೋಡ್ಕೋಬೇಕು ಅಂತ ಹಿಂಗ್ ಬಗ್ ನೋಡ್ದ. ಅವ್ರು ಹಿಂಗೆ ಹಾರ್ಮೋನಿಯಂ ಪೆಟ್ಟಿಗೆ ಸರಿ ಮಾಡ್ಕಂತಿದ್ರು. ಹೆಂಗೂ ಗೊತ್ತಾಗಲ್ಲ ಅಂದ್ಬಿಟ್ಟು ಒಂದ್ ದಮ್ ಕೊಡು ಅಂದ. ಒಳಗೆ ಎಳ್ಕೊಂಡ ಸ್ಟೇಜಿಗೆ ಕರೆದ್ಬಿಟ್ರು. ಭೀಮ ಅವನು ಆಂಜನೇಯನ್ ಮುಷ್ಟಿ ಮಾಡ್ಕೊಂಡ್ ಬಂದ್ ನಿಂತ. ಮೇಷ್ಟ್ರಿಗೆ ಗೊತ್ತಿಲ್ಲ, ಸೈಡ್ ಅಲ್ಲಿ ನಿಂತಿದ್ರಲ್ಲ, ಹಿಂಗಂದ್ರು, ಡೈಲಾಗ್ ಹೇಳ, ಡೈಲಾಗು ಡೈಲಾಗು. ಮೇಷ್ಟ್ರಿಗೆ ಸಿಟ್ಟು ಬಂತು. ಆ ಸೈಡಿಂದ ಡೈಲಾಗ್ ಹೇಳ್ತೀಯ ಜಾಡ್ಸ್ಬೋದಿಲ್ಲ. ಅಣ್ಣ, ಇದನ್ನು ಸಾಮಾನ್ಯವಾದ ಹೊಗೆ ಎಂದು ಮಾಡಯ್ಯ. ಕೌರವರ ಅನ್ಯಾಯವನ್ನು ಕಂಡು ನನ್ನ ಹೊಟ್ಟೆಯ ಬೆಂಕಿ ಹೊಗೆಯಾಗಿ ಹೊರಕ್ಕೆ ಬರುತ್ತಿದೆ ಅಂತ.